ನಮಸ್ಕಾರ. ಪ್ರತಿದಿನ ರಾತ್ರಿ ಸೆಕ್ಸ್ ಬೇಕೇ ಬೇಕು ಅನ್ನುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ದೇವಾನು ದೇವತೆಗಳಿಗೆ ಈ ಸೆಕ್ಸ್, ಲೈಂಗಿಕ ಕ್ರಿಯೆ ಅನ್ನೋದು ಬಿಟ್ಟಿಲ್ಲ. ದೇವಾನು ದೇವತೆಗಳಿಗೆ, ದೇವರಿಗೆ ಬಿಟ್ಟಿಲ್ಲ. ಇನ್ನು ಪ್ರಾಣಿ, ಪಶು, ಪಕ್ಷಿಗಳಿಗೆ, ಕೀಟಗಳಿಗೆ ಬಿಟ್ಟಿಲ್ಲ ಲೈಂಗಿಕ ಕ್ರಿಯೆ, ಸೆಕ್ಸ್, ಸಂಭೋಗ ಅನ್ನೋದು. ಈ ಎಸ್ಪೆಷಲಿ ಮನುಷ್ಯ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ರಾಶಿ ನಕ್ಷತ್ರದವರಿಗೆ ಅತಿ ಹೆಚ್ಚಾಗಿ ಲೈಂಗಿಕ ಕ್ರಿಯೆಯಲ್ಲಿ, ಸೆಕ್ಸಲ್ಲಿ ನನಗೆ ಪ್ರತಿದಿನ ರಾತ್ರಿ ಬೇಕೇ ಬೇಕು ಅನ್ನುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು? ಯಾವ ರಾಶಿ ನಕ್ಷತ್ರದವರು ಅಂತಂದರೆ, ಈ ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಪೂರ್ವ ಪಾಲ್ಗುಣಿ ನಕ್ಷತ್ರ ಅಂತೀವಿ, ಉಬ್ಬ ನಕ್ಷತ್ರ ಅಂತೀವಿ. ಕುಂಭರಾಶಿ ಶತಭಿಷ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರ. ಈ ರಾಶಿ ನಕ್ಷತ್ರದವರಿಗೆ ಪ್ರತಿದಿನ ರಾತ್ರಿ ಸೆಕ್ಸ್ ನನಗೆ ಬೇಕೇ ಬೇಕು ಅಂತಾರೆ. 100ಕ್ಕೆ 40% ಆಫ್ the peoples, 100ಕ್ಕೆ 40% of the peoples, especially ಈ ರಾಶಿ ನಕ್ಷತ್ರದವರಿಗೆ ಪ್ರತಿದಿನ ರಾತ್ರಿ ಸೆಕ್ಸ್ ನನಗೆ ಬೇಕೇ ಬೇಕು, ತುಂಬ ಇಂಟ್ರೆಸ್ಟು, ನನಗೆ ಬಿಟ್ಟಿರೋಕ್ಕಾಗಲ್ಲ ಅನ್ನುವ ಏಕೈಕ ರಾಶಿ ನಕ್ಷತ್ರದವರು 100ಕ್ಕೆ 40% ಆಫ್ the peoples. ನೋಡಿ, ಈ ನಮ್ಮ ಜ್ಯೋತಿಷ್ಯದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಇರುತ್ತೆ. ಯಾಕಂದರೆ ನಾವು ಜ್ಯೋತಿಷ್ಯಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಅಂಥ ದೇವಾನುದೇವತೆಗಳಿಗೆ, ದೇವರಿಗೆ ಬಿಟ್ಟಿಲ್ಲ ಈ ಸೆಕ್ಸು, ಲೈಂಗಿಕ ಕ್ರಿಯೆ ಅನ್ನೋದು. ಇನ್ನು ಪ್ರಾಣಿ, ಪಶು, ಪಕ್ಷಿಗಳಲ್ಲಿ ಹೆಚ್ಚಾಗಿರುತ್ತೆ. ಯಾರು ಗಂಡ ಹೆಂಡತಿ ನಡುವೆ ಲೈಂಗಿಕ ಕ್ರಿಯೆ, ಸಂಭೋಗ, ಸೆಕ್ಸು ಚೆನ್ನಾಗಿರುತ್ತೋ, ಗಂಡ ಹೆಂಡತಿ ಸಂಬಂಧಗಳು ಚೆನ್ನಾಗಿರುತ್ತೆ, ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಬದುಕ್ತಾರೆ, ಗಂಡ ಹೆಂಡತಿ ನಡುವೆ ಉತ್ತಮ ಬಾಂಧವ್ಯ ಬೆಳೀತಾ ಹೋಗುತ್ತೆ.
ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ಜ್ಯೋತಿಷ್ಯ ಗೈಡೆನ್ಸ್ ಮಾಡೋದಷ್ಟೇ, ಮಾರ್ಗದರ್ಶನ ಮಾಡೋದಷ್ಟೇ. ಇಂತಿಂಥ ರಾಶಿ, ಇಂತಿಂಥ ನಕ್ಷತ್ರದವರಿಗೆ ಈ ರೀತಿ ಇರುತ್ತೆ ಅನ್ನೋದು ಒಂದು ಗುಣಗಳು, ಕ್ಯಾರೆಕ್ಟರಿಸ್ಟಿಕ್ಸು ಅಷ್ಟೇ ಹೊರತು ಇದರಲ್ಲಿ ಏನು ದೊಡ್ಡದು ಮಿರಾಕಲ್ಸ್ ಅನ್ನೋದೇನಿಲ್ಲ, ಪವಾಡ ಮಾಡೋ ಅಂಥದ್ದು ಏನೂ ಇಲ್ಲ. ಜಸ್ಟ್ ಫಾರ್ ಜ್ಯೋತಿಷ್ಯ ಗೈಡೆನ್ಸ್ ಪರ್ಪಸ್ಗೆ ಅಂತಲೇ ತಗೊಳ್ಳಿ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸ್ಗಳಾಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳಾಗ್ರಿ. ಅರ್ಥ ಆಯ್ತಾ? ನಮಸ್ಕಾರ.